ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅನ್ಕೊಂತಿದ್ವಿ, ನಮ್ಮನೇಲೂ ಟಿ ವಿ ಇರಬೇಕಿತ್ತು, ನಮ್ಮನೇಲೂ ಫ್ರಿಡ್ಜ್ ಇರಬೇಕಿತ್ತು ಅಂತ. ನಾನು ಪಕ್ಕದ ಮನೆಗೆ ಹೋಗಿ ಟಿ ವಿ ನೋಡ್ತಿದ್ದೆ, ಪ್ರೋಗ್ರಾಮ್ಸ್ ನೋಡೋದಕ್ಕೆ ಪಕ್ಕದ ಮನೆಗೆ ಹೋಗಿ ಕಾಯ್ತಾ ಇದ್ದೆ. ಸೊ ನಮ್ಮನ್ನೆಲ್ಲ ಮಕ್ಕಳನ್ನೆಲ್ಲ ಆಚೆ ಕೂರಿಸ್ಬಿಟ್ಟು ಮೆಟ್ಲಲ್ಲಿ ಬಾಗ್ಲಾಚೆ ಕೂರಿಸ್ಕೊಂಡು ಟಿ ವಿ ನೋಡಿ ಅಂತ ಹೇಳ್ತಾರೆ. ನಾವೆಲ್ಲ ಕೂತ್ಕೊಂಡು ಇನ್ನೇನು ಓ ಯಾವುದೋ ಒಂದು ಒಳ್ಳೆ ಹಾಡು ಬರುತ್ತೆ ಅಂದ ತಕ್ಷಣ ಟಿ ವಿ ಆಫ್ ಮಾಡಿಬಿಡೋರು. ಅವಾಗೆಲ್ಲ ನಾನು ತುಂಬ ಬೇಜಾರು ಮಾಡ್ಕೊತಿದ್ದೆ. ಆದರೆ ಇವತ್ತು ಅದೇ ಮನೆಯಲ್ಲಿ ಅವರು ಅವ್ರ ಮನೆ ಒಳಗಡೆ ಇರೋ ಟಿ ವಿಲಿ ನನ್ನ ನೋಡ್ತಾ ಇದ್ದಾರೆ. ಸೊ ಯಾವ ಟಿ ವಿ ನೋಡೋದಕ್ಕೆ ನಾನು ಮನೆ ಆಚೆ ಕೂತ್ಕೊಂತಿದ್ನೋ, ಈಗ ಅದೇ ಮನೆ ಟಿ ವಿಲಿ ನಾನು ಬರ್ತಾ ಇರ್ತೀನಿ. ಪ್ರತಿಯೊಬ್ಬರು ಕನ್ಸು ಕಾಣ್ತಾರೆ ಜೀವನದಲ್ಲಿ, ಆದರೆ ಎಲ್ಲರ ಕನಸುಗಳು ಕೂಡ ನನ್ಸಾಗಲ್ಲ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅನ್ಕೊಂತಿದ್ವಿ, ನಮ್ಮನೇಲೂ ಟಿ ವಿ ಇರಬೇಕಿತ್ತು, ನಮ್ಮನೇಲೂ ಫ್ರಿಡ್ಜ್ ಇರಬೇಕಿತ್ತು ಅಂತ. ನಾನು ಮಂಗಳೂರವಳು ಮೂಲತಃ, ತಮ್ಮೆಲ್ರಿಗೂ ಗೊತ್ತಿದೆಯೋ ಅಲ್ಲೋ ನನಗೆ, ಆದರೆ ನಾನು ಮೂಲತಃ ಮಂಗಳೂರವಳು. ನಾನು ಪಕ್ಕದ ಮನೆಗೆ ಹೋಗಿ ಟಿ ವಿ ನೋಡ್ತಿದ್ದೆ, ಪ್ರೋಗ್ರಾಮ್ಸ್ ನೋಡೋದಕ್ಕೆ ಪಕ್ಕದ ಮನೆಗೆ ಹೋಗಿ ಕಾಯ್ತಾ ಇದ್ದೆ. ನಮ್ಮೂರ ಕಡೆ ಒಂದು ಡಿಫ್ರೆಂಟ್ ಆಗಿರೋ ಮನೆಗಳಿರುತ್ತೆ. ಹಾಲು, ಮಿಡಲ್ ಒಂದು ಮಧ್ಯದ ರೂಮು, ಆಮೇಲೆ ಕಿಚನ್. ಇದು ಟ್ರೈನ್ ಬೋಗಿ ಬರುತ್ತಲ್ಲ, ಹಂಗೆ ಹೋಗ್ತಾ ಇರುತ್ತೆ, ಓಕೆನಾ? ಸೊ ನಮ್ಮನ್ನೆಲ್ಲ ಮಕ್ಕಳನ್ನೆಲ್ಲ ಆಚೆ ಕೂರಿಸ್ಬಿಟ್ಟು ಮೆಟ್ಲಲ್ಲಿ ಬಾಗ್ಲಾಚೆ ಕೂರಿಸ್ಕೊಂಡು ಟಿ ವಿ ನೋಡಿ ಅಂತ ಹೇಳ್ತಾರೆ. ಅವ್ರಿಗೆ ಮನ್ಸಾದಾಗ ಕರ್ಟನ್ ಹಾಕ್ತಾರೆ, ಮನ್ಸಾದಾಗ ಬಾಗ್ಲಾಕ್ತಾರೆ, ಆಮೇಲೆ ಟಿ ವಿ ಆಫ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಎಷ್ಟೊತ್ತು ಟಿ ವಿ ಆನ್ ಇರುತ್ತಲ್ಲ ಅಷ್ಟೊತ್ತು ನಾವು ನೋಡ್ತಿರ್ತಿದ್ವಿ. ನಾವೆಲ್ಲ ಕೂತ್ಕೊಂಡು ಇನ್ನೇನು ಓ ಯಾವುದೋ ಒಂದು ಒಳ್ಳೆ ಹಾಡು ಬರುತ್ತೆ ಅಂದ ತಕ್ಷಣ ಟಿ ವಿ ಆಫ್ ಮಾಡಿಬಿಡೋರು. ಅವಾಗೆಲ್ಲ ನಾನು ತುಂಬ ಬೇಜಾರು ಮಾಡ್ಕೊತಿದ್ದೆ, ಥೂ ನಮ್ಮನೇಲೂ ಟಿ ವಿ ಇದ್ದಿದ್ರೆ ಈ ಥರ ಎಲ್ಲ ಆಫ್ ಆಗ್ತಿತ್ತಾ ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ಅದೇ ಮನೇಲಿ ಅವರು ಅವ್ರ ಮನೆ ಒಳಗಡೆ ಇರೋ ಟಿ ವಿಲಿ ನನ್ನ ನೋಡ್ತಾ ಇದ್ದಾರೆ. ಸೊ ಯಾವ ಟಿ ವಿ ನೋಡೋದಕ್ಕೆ ನಾನು ಮನೆ ಆಚೆ ಕೂತ್ಕೊಂತಿದ್ನೋ, ಈಗ ಅದೇ ಮನೆ ಟಿ ವಿಯಲ್ಲಿ ನಾನು ಬರ್ತಾ ಇರ್ತೀನಿ. ಬಟ್ ಅದು ಏನಂದರೆ, ಆವಾಗ ಒಂದು ಟಿ ವಿ ಕೊಂಡ್ಕೊಳ್ಳೋದಾಗಿರ್ಬೋದು, ಒಂದು ಫ್ರಿಡ್ಜ್ ಕೊಂಡ್ಕೊಳ್ಳೋದಾಗಿರ್ಬೋದು, ಚೇತನ್ ಅವ್ರು ಹೇಳ್ತಿದ್ದಂಗೆ ವಾಷಿಂಗ್ ಮಿಷಿನ್ ಕೊಂಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ತುಂಬ ಲಕ್ಸುರಿ, ಓಕೆನಾ? ಆದರೆ ಇವತ್ತಿನ ದಿನಗಳಲ್ಲಿ ಆ ಕನಸುಗಳು ಬಹಳ ಹತ್ತಿರ ಇದೆ. ಆದರೂ ಕೂಡ ನಮಗೆಲ್ಲ ಎಷ್ಟೋ ಸಲ ನಮ್ಮ ಕನಸನ್ನು ರೀಚ್ ಔಟ್ ಆಗೋದಕ್ಕೆ ಸಾಕಷ್ಟು ಚಾಲೆಂಜಸ್ ಇರುತ್ತೆ.
Offer offer offer. ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್.
ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: ಮೂರು ಸಾವಿರಕ್ಕೂ ಅಧಿಕ ಮೌಲ್ಯದ ಖರೀದಿಗೆ ಎಸ್ಬಿಐ ಕಾರ್ಡ್ ಮೇಲೆ ಹತ್ತು ಪರ್ಸೆಂಟ್ ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ ಮೂವತ್ತರಿಂದ ಮೇ ನಾಲ್ಕರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, ಕೆಎಂ ರೋಡ್, ಅನ್ನಪೂರ್ಣ ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.